ಹಲೋ ಸ್ನೇಹಿತರೆ, welcome back to our channel. ಇಷ್ಟು ದಿನ ಕ್ರಿಕೆಟ್ ಬಗ್ಗೆ ವಿಡಿಯೋ ಮಾಡಿದ್ದಾಯಿತು, ಒಂದು ಸ್ವಲ್ಪ ಕಬಡ್ಡಿ ಬಗ್ಗೆನೇ ವಿಡಿಯೋ ಮಾಡೋಣ. ಇವಾಗಲೇ ಆಕ್ಷನ್ ಡೇಟ್ ಅನೌನ್ಸ್ ಮಾಡಿದ್ದಾರೆ ಯಾವಾಗ ಅಂತ, ಮತ್ತು ಕೋಚ್ ಬೇರೆ ಚೇಂಜ್ ಆಗಿದ್ದಾರೆ ನಮ್ಮ ಬೆಂಗಳೂರು ಬುಲ್ಸ್ಗೆ. ಎಲ್ಲ ಎಲ್ಲದ್ರ ಬಗ್ಗೆ ನೋಡೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡೋಕ್ಕೆ ಸ್ಟಾರ್ಟ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಈಗಾಗಲೇ ಪಿ ಕೆ ಎಲ್ ಆಕ್ಷನ್ ಡೇಟ್ನ ಅನೌನ್ಸ್ ಮಾಡಿದ್ದಾರೆ. ಮೊದಲೆಲ್ಲ ಅಂದರೆ ಸ್ವಲ್ಪ ಲೇಟಾಗಿ ನಡೀತಿತ್ತು, ಅಕ್ಟೋಬರ್ ಇಲ್ಲ ಅಂದರೆ ನವೆಂಬರ್ ತಿಂಗಳಲ್ಲಿ ನಡೀತಿತ್ತು ಆಕ್ಷನು, ಪಿ ಕೆ ಎಲ್ ಆಕ್ಷನು. ಇವಾಗ ಮೇ ಮೂವತ್ತೊಂದು ಮತ್ತು ಜೂನ್ ಒಂದಕ್ಕೆ ಎರಡು ದಿನ ನಡೆಸ್ತಾ ಇದ್ದಾರೆ ಆಕ್ಷನ್ನು. ಏನಕ್ಕೆ ಮುಂದೆ ಹಾಕಿದ್ದಾರೆ ಅಂತ ಗೊತ್ತಿಲ್ಲ, ಅವ್ರ ಸ್ಟ್ರಾಟಜೀಸ್ ಏನು ಅಂತ. ಬಟ್ ಈ ಸಲ ಅಂತೂ ಬೇಗನೆ ನಡೀತಿ ನಡೀತಿದೆ ಆಕ್ಷನು. ಆಕ್ಷನಲ್ಲಿ ಪ್ಲೇಯರ್ಸ್ಗಳನ್ನ ನಾಲ್ಕು ಕೆಟಗರಿಯಾಗಿ ಡಿವೈಡ್ ಮಾಡಿರ್ತಾರೆ. A category, B category, C category ಮತ್ತು ಡಿ ಕ್ಯಾಟಗರಿ ಅಂತ. ಬೇರೆ ಬೇರೆ ಕ್ಯಾಟಗರಿಯವ್ರಿಗೆ ಡಿಫ್ರೆಂಟ್ ಡಿಫ್ರೆಂಟ್ ಬೇಸ್ ಪ್ರೈಸಸ್ಗಳಿರ್ತವೆ. ಎ ಕ್ಯಾಟಗರಿಯವ್ರಿಗೆ ಮೂವತ್ತು ಲಕ್ಷ ಬೇಸ್ ಪ್ರೈಸ್ ಇರುತ್ತೆ, ಬಿ ಕ್ಯಾಟಗರಿಯವ್ರಿಗೆ ಇಪ್ಪತ್ತು ಲಕ್ಷ ಬೇಸ್ ಪ್ರೈಸ್ ಇರುತ್ತೆ, ಸಿ ಕ್ಯಾಟಗರಿಯವ್ರಿಗೆ ಹದಿಮೂರು ಲಕ್ಷ ಬೇಸ್ ಪ್ರೈಸ್ ಇರುತ್ತೆ ಮತ್ತು ಡಿ ಕ್ಯಾಟಗರಿಯವ್ರಿಗೆ ಒಂಬತ್ತು ಲಕ್ಷ ಬೇಸ್ ಪ್ರೈಸ್ ಇರುತ್ತೆ. ಈ ಕ್ಯಾಟಗರಿಗಳನ್ನ ಯಾವ ಥರ ಡಿವೈಡ್ ಮಾಡಿರ್ತಾರೆ ಅಂದರೆ, ಪ್ಲೇಯರ್ಸು ಲಾಸ್ಟ್ ಸೀಸನಲ್ಲಿ ಯಾವ ಥರ ಆಡಿರ್ತಾರೋ ಅದ್ರ ಬೇಸಿಸ್ ಮೇಲೆ ಈ ಕ್ಯಾಟಗರಿಗಳಾಗಿ ಡಿವೈಡ್ ಮಾಡಿರ್ತಾರೆ. ಇವಾಗ ಎ ಕ್ಯಾಟಗರಿಯವರು ಅಂದರೆ ಚೆನ್ನಾಗಿ ಆಡಿರ್ತಾರೆ ಲಾಸ್ಟ್ ಸೀಸನು, ಬಟ್ ಆದರೂ ರಿಟರ್ನ್ ಮಾಡ್ಕೊಂಡಿರಲ್ಲ, ಆಕ್ಷನ್ಗೆ ಬಿಟ್ಟಿರ್ತಾರೆ ಟೀಮ್ಗಳು. ಈಗ ಬಿ ಕ್ಯಾಟಗರಿಯವರು ಒಂದು ಆ್ಯಾವ್ರೇಜಲ್ಲಿ ಆಡಿರ್ತಾರೆ, ಅವ್ರನ್ನ ಬಿ ಕ್ಯಾಟಗರಿಯಲ್ಲಿ ಸೇರಿಸಿರ್ತಾರೆ. ಸಿ ಕ್ಯಾಟಗರಿಯವರು ಬಿಲೋ ಆ್ಯಾವ್ರೇಜು, ಅಂದರೆ ಅಷ್ಟೊಂದೇನು ಪರ್ಫಾರ್ಮ್ ಮಾಡಿರಲ್ಲ, ಬ ಹಾಗಾಗಿ ರಿಲೀಸ್ ಮಾಡಿರ್ತಾರೆ ಮಾಡಿರ್ತಾರಲ್ಲ ಟೀಮ್ಗಳು, ಅವರು ಸಿ ಕ್ಯಾಟಗರಿಗಳನ್ನ ಸಿ ಕ್ಯಾಟಗರಿಗಳಿಗೆ ಹಾಕಿರ್ತಾರೆ. ಇನ್ನು ಡಿ ಕ್ಯಾಟಗರಿ ಯಾವುದು ಅಂದರೆ ಹೊಸದಾಗಿ ಯಾರು ಪ್ಲೇಯರ್ಸ್ ಬರ್ತಾರಲ್ಲ ಅವ್ರನ್ನ ಡಿ ಕ್ಯಾಟಗರಿಗೆ ಹಾಕಿರ್ತಾರೆ. ಈ ಥರ ಕ್ಯಾಟಗರಿಗಳನ್ನ ಡಿವೈಡ್ ಮಾಡ್ತಾರೆ. ಇವಾಗ ಆಲ್ರೆಡಿ ಸುಮಾರು ಟೀಮ್ಗಳೆಲ್ಲ ಅಫಿಷಿಯಲಾಗಿ ಅನೌನ್ಸ್ ಮಾಡ್ತಾರೆ ಒಂದೊಂದೇ ಪ್ಲೇಯರ್ಸ್ನೇ, ಯಾರ್ಯಾರು ರಿಲೀಸ್ ಆಗಿದ್ದಾರೆ, ಯಾರ್ಯಾರು ರಿಟೈನ್ ಮಾಡ್ಕೊಂಡಿದ್ದಾರೆ ಅಂತ. ಇನ್ನು ನಮ್ಮ ಬೆಂಗಳೂರು ಬುಲ್ಸ್ ಕಡೆಯಿಂದ ಯಾವುದೇ ಥರದ ಅಪ್ಡೇಟ್ಸ್ಗಳು ಇನ್ನೂ ಬಂದಿಲ್ಲ ಅಫಿಷಿಯಲಾಗಿ, ಯಾರ್ಯಾರು ರಿಲೀಸ್ ಆಗಿದ್ದಾರೆ, ಯಾರ್ಯಾರು ರಿಟೈನ್ ಆಗಿದ್ದಾರೆ ಅಂತ. ರೂಮರ್ಸ್ಗಳೆಲ್ಲ ಒಡ್ಡಾಡ್ತಿದ್ದಾವೆ Pradeep ನರ್ವಾಲ್ನ ರಿಲೀಸ್ ಮಾಡಿದ್ದಾರೆ ಅಂತ. ಅದು ಇನ್ನೂ ಅಫಿಷಿಯಲಾಗಿ ನಮಗೇನು ಅಪ್ಡೇಟ್ಸ್ಗಳು ಬಂದಿಲ್ಲ. ನಿಮ್ಗೇನು ಅನಿಸುತ್ತೆ, Pradeep ನರ್ವಾಲ್ ಅವರು ರಿಟೈನ್ ಆಗ್ತಾರಾ ಅಥವಾ ರಿಲೀಸ್ ಆಗ್ತಾರಾ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ನನ್ನ ಪ್ರಕಾರ Pradeep ನರ್ವಾಲ್ ಅವರು ರಿಲೀಸ್ ಆಗ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಲಾಸ್ಟ್ ಸೀಸನ್ ಅಷ್ಟೊಂದು ಹೇಳ್ಕೊಳ್ಳೋವಂಥ ಪರ್ಫಾರ್ಮೆನ್ಸ್ ಏನೂ ಬಂದಿಲ್ಲ. ಎಲ್ರಿಗೂ ಗೊತ್ತಿರೋದೇ ಅವರು ನಂಬರ್ ಒನ್ ರೈಡರು ಮತ್ತು last season hundred points cross ಮಾಡಿದ್ದಾರೆ, ಅಂದರೆ ಒನ್ ತರ್ಟಿ ಫೈವ್ ಪಾಯಿಂಟ್ಸ್ ಅಂತ. ಬಟ್ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಅಂತ ಅಷ್ಟಾಗೇನು ನೋಡಿಲ್ಲ ನಾವು. ಸೊ ಹಾಗಾಗಿ ನನ್ನ ಪ್ರಕಾರ ರಿಲೀಸ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.